ಅಣ್ಣವ್ರು ನಿಮ್ಮ ಹೆಸರು ಹೇಳ್ರಿ.
ನಮಸ್ಕಾರ ಅಣ್ಣ. ನನ್ನ ಹೆಸರು ಶಿವಪ್ಪ ನಿಂಗಪ್ಪ ನಾಯ್ಕೋಡ್ರಿ.
ಹ್ಞೂ ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹಾಂ ರೀ.
ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೇನಿ ರೀ.
ಹಾಂ ರೀ.
ಇದು ಎಷ್ಟು ಎಕರೆ ಅದ್ರಿ ಹೊಲ ರೀ?
ಇದೊಂದು ಮೂರು ಎಕರೆ ಅದ ರೀ.
ಮೂರು ಎಕರೆ ಅದ ರೀ. ಹತ್ತಿ ಎಷ್ಟು ಪ್ಯಾಕೆಟ್ ಹಾಕಿರಿ?
ಹತ್ತಿ ನಾಲ್ಕು ಪ್ಯಾಕೆಟಿಗೆ ಒಂದು ಜರ ಕಡಿಮೆ ಹೋಗ್ಯಾವ ರೀ.
ನಾಲ್ಕು ಪ್ಯಾಕೆಟ್ಗೆ ಜಾಸ್ತಿ ಹೋಗ್ಯಾವ, ಕಡಿಮೆ ಹೋಗ್ಯಾವ.
ಕಡಿಮೆ ಹೋಗ್ಯಾವ ರೀ. ಹಾಂ.
ಇದು ಯಾವ್ದು ರೀ ವೆರೈಟಿ ಯಾವ್ದು ರೀ?
ವೆರೈಟಿ ಆನಂದ್ ಅದ ರೀ.
ಆನಂದ್.
ಹಾಂ.
ಎಣ್ಣೆ ಎಷ್ಟು ಸಲ ಹೊಡೆದ್ರಿ ಈಗ ರೀ?
ಎಣ್ಣೆ ನಾಲ್ಕು ಸಲ ಹೊಡೆದಿವಿ ನೋಡ್ರಿ.
ನಾಲ್ಕು ಸಲ ಹೊಡೆದ್ರಿ.
ಹ್ಞೂ.
ಅದು ಯಾವ್ಯಾವ ಹೊಡ್ಕೊಂಡ್ರಿ?
ಯಾವ್ಯಾವ ನೀವು ಹೇಳಿದ್ದೆ ಹೊಡೆದೀವಿ ರೀ. ನೀವು ಯಾವ್ಯಾವ ಕೊಟ್ರಿ ಬಂದು ಅವೇ ಹೊಡೆದೀವಿ ರೀ.
ಹಾಂ ರೀ. ಒಟ್ಟು ನಾವು ರೆಫರ್ ಯಾವ ಮಾಡೋಗಿ ಅವು ಹೊಡೆದಿರಿ.
ಹಾಂ ಹಾಂ.
ಒಟ್ಟು ಇವು ಬ್ಯಾರಿಕ್ಸ್ ಕಂಪ್ನಿ ಎಲ್ಲ ನ್ಯೂಟ್ರಿಕ್ಲಿಕ್ಕ ಬ್ಯಾರಿಕ್ಸ್ ಸರಿ ಹೊಡೆದಿರಲ್ಲ, ಹೆಂಗೆ ಬಂದದ್ರಿ ಇದು?
ಹಾಂ, ಹೊಡೆದೀವಿ ಹೊಡೆದೀವಿ. ಏ ಚಲೋ ಅದ ರೀ.
ಚಲೋ ಅದ್ರಿ.
ಹಾಂ.
ಏನೇನು ಅನ್ಸದ್ರಿ?
ಏ ಎಲ್ಲ ಬರಾಬರಿ ಆಗ್ಯದ ರೀ. ಫಲ ಆಗ್ಯದ, ಕಾಯಿ ದಮ್ಮ ಆಗ್ಯಾವ, ಎಲ್ಲ ಚಲೋನೇ ಆಗ್ಯದ ರೀ ಆಗಿದ್ದು.
ಹಾಂ, ಗ್ರೀನೆಸ್ ಆಗ್ಯದ ಕಾಯಿ. ಈಗ ಏನಿಲ್ಲ ಅಂದ್ರೆ ಆರು ಫೂಟ್ ಅದ ಮ್ಯಾಲ ಚಂಜಿನೂ ಚುಟ್ಟಿರಿ.
ಹಾಂ. ಯಾವುದು ರೋಗಿ. ಹಾಂ, ಚಂಡಿ ಚಿವುಟಿಲಿ.
ಈಗ ಟೋಟಲಿ ಮೂರೇ ಸ್ಪ್ರೇ ಆಗ್ಯಾವ ಟೋಟಲ್.
ಹಾಂ ಹಾಂ ರೀ.
ಇಟ್ಟು ಬೆಳೆದ್ರು ಮೂರು ಸ್ಪ್ರೇ ಆಗ್ಯಾವ.
ಹಾಂ ರೀ.
ತುಂಬ ಇಲ್ಲಿ ಕಾಯಿ ಆಲ್ರೆಡಿ ಕಾಯಿನೂ ಅದ ಎಲ್ಲ,
ಹಾಂ, ಕಾಯಿನೂ ಆಗ್ಯದ ರೀ. ರೋಗಿಲ್ಲ, ಏನೂ ಇಲ್ಲ.
ಒಟ್ಟೆ ಏನೂ ಇಲ್ಲ. ಪದಿ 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 ಪೂರಾ ಗ್ರೀನಸ್ ಅದ.
ಹಾಂ ಹಾಂ. ಹಾಂ.
ಈಗ ಮಳೆ ಜಾಸ್ತಿ ಆದರೂ ನಿಮ್ಮ ಹೊಲಕ್ಕೆ ಏನೂ ಆಗಿಲ್ಲ, ಎಲ್ಲನೂ ಚಲೋ ಅದ.
ಏನೂ ಆಗಿಲ್ಲ, ಎಲ್ಲನೂ ಚಲೋ ಅದ.
ಹ್ಞೂ ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರಿ ಎಣ್ಣೆ ಬಗ್ಗೆ ರೀ?
ಮುಂದಿನ ರೈತರಿಗೆ ಏನ್ರಿ ಎಲ್ಲ ಚಲೋ ಅದ, ಹೊಡ್ರಿ, ಚಲೋ ಆಗ್ತದ.
ಹ್ಞೂ ಹ್ಞೂ ಈಗ ಹೊಡೆದಿದ್ದಂತೂ ನಿಮ್ಗೆ ಪೂರಾ ಸಕ್ಸಸ್ ಅನ್ಸದಲ್ಲ.
ಹಾಂ. ಏ ಸಕ್ಸಸ್ ಆಗ್ಯದ ರೀ.
ಗಿಡ ಪೂರಾ ಈಗ ಪಂಗ್ಲೂ ಜಾಸ್ತಿ ಹೊಡೆದವು.
ಏ ಫಂಗಲ್ನು ಜಾಸ್ತಿ ಅದ, ಎಲ್ಲನೂ ಅದ ನೋಡ್ರಿ ಈಗ.
ಹ್ಞೂ ಹ್ಞೂ ಒಂದು ಗಿಡಕ್ಕೆ ಎಷ್ಟು ಅದ್ರಿ ಕಾಯಿ ರೀ?
ಯಾವುದು ಏನೂ ಕಡಿಮೆ ಇಲ್ಲ ಈಗ. ಎಷ್ಟು ಆಗ್ತದಪ್ಪ ಎಣ್ಸಿಲ್ರಿ.
ಎಣ್ಸಿಲ್ಲ.
ಹಾಂ ರೀ.
ಏನಿಲ್ಲ ಅಂದ್ರೆ ತಳಗ ಆಲ್ರೆಡಿ ಐವತ್ತು ಕಾಯಿ ಆಗ್ಯದ.
ಆತಿರ್ಬೇಕು ರೀ.
ಮ್ಯಾಲ ಏನೂ ಇಲ್ಲ ಅಂದ್ರೆ ಮತ್ತೆ ಇನ್ನೊಂದು ಐವತ್ತು ಕಾಯಿ ಅದ.
ಹಾಂ, ಆತದ ರೀ.
ನೂರಿಂದ ನೂರ ಇಪ್ಪತ್ತು ಕಾಯಿ ಆರಾಮ್ ಸರಿ ಬರ್ತದ, ನಿಮ್ಗೆ ಭರವಸೆ ಆದಲ್ರಿ?
ಭರೋಸಾ ಆದ್ರಿ.
ಹ್ಞೂ ಈಚ ಕಡೆ ನೋಡಂ ಬರ್ರಿ ಹತ್ತಿ ಈ ಥರ ಬಂದದ್ರಿ.
ಹ್ಞೂ. ಹಾಂ ರೀ.
ಕಾಯಿ ಅಂತೂ ಇಷ್ಟು ದಪ್ಪ ಆಗ್ಯದ.
ಹಾಂ, ದಪ್ಪ ಆಗ್ಯದ ರೀ, ಕಾಯಿನೂ ದಪ್ಪ ಅದ.
ಗಿಡ ಮಾತ್ರ ಟೊಳ್ಳೆಗೆ ಮಾತ್ರ ಭಾಳ ಹೊಡೆದವು.
ಹಾಂ.
ಇಷ್ಟೆಲ್ಲ ಕಾಯಿ ಪೂರ ಅದ.
ಬರ್ರಿ ಇಲ್ಲಿ.
ಈಗೆಲ್ಲ ಪೂರಾ ಮಳೆ ಬಂದರೂ ಈ ಹೊಟ್ಟೆ ಇಲ್ಲೇನು
ಏನೂ ಆಗಿಲ್ಲ ರೀ.
ಎಲ್ಲ ಕಡೆ ಮಳೆ ಆಗಿ ಹತ್ತಿ ಪೂರಾ ನಿಂತರು ನಿಮ್ಮ ಕಡೆ ಏನೂ ಆಗಿಲ್ಲ.
ಏನೂ ಆಗಿಲ್ಲ ರೀ.
ಈ ಥರ ಕಾಯಿ ಅದ, ಈ ಥರ ಫಂಗಲ್ ಹೊಡೆದದ.
ಹಾಂ. ಹಾಂ.
ಭಾಳ ನಿಮಿಷ ಆತ ಮಲ್ಲಣ್ಣ. ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲನ್ನು.
ಬೆಲ್ಲ ಬರ್ತಾವ.
ನೀವು ಒಟ್ರೆ ನಿಮ್ಮ ತಲೆ ಮಠ ಅದ ರೀ ಹತ್ತಿ ಈಗ.
ಹಾಂ, ತಲೆ ಮಟ ಅದ ನೋಡ್ರಿ.
ಪೂರಾ ಬರ್ಚಕ್ ಬೀಳೋದ್ರಿ ಎಲ್ಲ.
ಹ್ಞೂ.
ಬೋ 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 ಕಾಯಿ. ಇವಷ್ಟು ಎಣ್ಣೆ ಎಲ್ಲಿ ತಂದಿರಿ?
ರಾಂಪುರದಾಗ ತಂದೀವ್ರಿ, ಸಿಂಧಿಯಾಗನು ತಂದೀವ್ರಿ.
ಹಾಂ, ಒಟ್ಟು ಟೋಟಲ್ ಎಷ್ಟು ಎಣ್ಣೆ ಆಗ್ಯದ ರೀ ಈಗ?
ಈ ಸ ಮೂರು ಸಲ ಆಗ್ಯದ ನೋಡ್ರಿ.
ಮೂರು ಸಲ ಅಷ್ಟೇ ಆಗ್ಯದ.
ಹಾಂ.
ಹ್ಞೂ, ಹತ್ತಿ ಮಾತ್ರ ಭಾಳ ಬಿರ್ ಬಿರ್ಸದ್ರಿ.
ಹಾಂ, ಪಾಡದ್ರಪ್ಪ.
ಹ್ಞೂ, ಈಗ ಎಣ್ಣೆ ಮಾತ್ರ ಮೂರೇ ಎಣ್ಣೆ ಆಗ್ಯಾವ.
ಹಾಂ ರೀ, ಮೂರು ಆಗ್ಯಾವ ನೋಡ್ರಿ.
ಕಾಯಿ ಮಾತ್ರ ಪೂರಾ ಪೂರಾ ಕಾಯಿನೇ ಅದು ಒಳಗೆ.
ಕಾಯಿ ಆಗ್ಯಾವ ರೀ.
ಲಟ್ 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 ಮೂರಂಗೆ ಆಗ್ಯಾವ. ಆಯ್ತು ರೀ, ಇಷ್ಟು ಮಾಹಿತಿ ಕೊಟ್ಟಿದ್ದು ನಮಸ್ಕಾರ ಅಣ್ಣವ್ರ.
ಹಾಂ, ನಮಸ್ಕಾರ.
ಮತ್ತು ಇದೇ ಥರ ನೀವು ಬೆಳೀರಿ, ಮುಂದಿನ ರೈತರಿಗೆ ಹೇಳ್ರಿ ಎಲ್ಲ.
ಹಾಂ.
ನ್ಯೂಟ್ರಿಕ್ಲಿಕ್ ಚಿಲೇಟೆಡ್ ಪೌಡ್ರು ಒಂದು ಕೆ ಜಿ ಬ್ಯಾರಿಕ್ಸ್ ಸಿರಿ ಪ್ರಾಡಕ್ಟ್ ಯೂಸ್
ಹಾಂ, ಅವ್ರೇನೋ ಕೊಡ್ತಾರಲ್ಲ, ಅದು ತೊಗೊಂಡು ಅವ್ರು ಹೇಳ್ತಾರ ನೋಡೆಲ್ಲ. ಇಲ್ಲ, ಅವ್ನಿಗೆ ಫೋನ್ ಹಚ್ಚಿ ಹೇಳಕತ್ತು, ಏನೋ ತೊಗೊಂಡು ಬರ್ರಿ ಈ ಕಡೆ ಅಂತಂದು.
plot village Benkotgi, taluk Sindagi, ಜಿಲ್ಲಾ ಬಿಜಾಪುರ್.
ಇದ್ರ ಪಿಂಡಾವ ಕಾಯಿ ಅದ್ರಕಿನ.
ಹ್ಞೂ, ಪಿಂಡು ಕಾಯಿ ಆಲ್ರೆಡಿ ಅರ್ಧ ಮಾಡ್ಕೊಂಡದು.
ನಾ ಮತ್ತೆ ಎಲ್ಲ ಹಾಳಾಗ್ಯಾವ ನಮ್ಮ ಕಾಕ.
ಏ, ಆ ಕಡೆ ಏನದಲ್ಲ, ಇಲ್ಲಿ ಕಾಣ್ತಾವ.
ಅದಕ್ಕೆ ಹೇಳೋದು, ಐದು ಪುಟಿನ ಸಾಲ್ ಮಾಡ್ರಿ, ಸಾಲ್ ಮಾಡ್ರಿ, ಐದು ಪುಟಿನ ಕೆಳಗೆ ಕೊಡ್ಬೇಡ್ರಿ.
ಐದು ಫುಟ್ ಏನು ಸಂಬಂಧ ಇಲ್ಲ ಅದು. ಆ ಕಡೆ ಆ ಕಡೆ ಐದು ಫುಟಿಗೆ ಏನ್ರಿ ಅದೇನದು ಇದಿಟ್ಟು ಗೊಬ್ಬರ ಬಿದ್ದ ತಿಳ್ಕೆ ಅನಿಸ್ತದ ನೋಡಿ. ಮಗ್ಗಲ್ದಾಗ ಹೊಡೆದಿದ್ದೆ, ಅದ್ರಕಿನ ಎತ್ತರ ಹೋಗ್ಬಿಟ್ಟದ.
ಹ್ಞೂ.